ಪ್ರೀತಿಯ ಕೇಳುಗರೆ, ನೀವು ಕೇಳುತ್ತಾ ಇದ್ದೀರಾ ಮಾಹಿತಿ ಖಜಾನೆಯಿಂದ ಪ್ರಸಾರವಾಗುತ್ತಿರುವ ಕಾರ್ಯಕ್ರಮಗಳನ್ನು.
ನಿಮ್ಮ ಸ್ಪರ್ಧಾತ್ಮಕ ಪರೀಕ್ಷೆಗಳ ಕನಸನ್ನು ನನಸಾಗಿಸುವಲ್ಲಿ ಮಾಹಿತಿ ಖಜಾನೆ ನಿಮ್ಮೊಂದಿಗೆ. ಸಮಗ್ರ ಮಾಹಿತಿ, ಪರಿಣಾಮಕಾರಿ ತಂತ್ರಗಳು ಮತ್ತು ವ್ಯಕ್ತಿತ್ವ ವಿಕಸನದ ಉತ್ತಮ ಮಾರ್ಗದರ್ಶನಕ್ಕಾಗಿ ನಮ್ಮ ವಾಹಿನಿಯನ್ನು ಸಬ್ಸ್ಕ್ರೈಬ್, ಶೇರ್, ಲೈಕ್ ಮತ್ತು comments ಮಾಡುವುದರ ಮೂಲಕ ಪ್ರೋತ್ಸಾಹಿಸಿ.
ಪ್ರೀತಿಯ ಕೇಳುಗರೆ, ತಮ್ಮೆಲ್ಲರಿಗೂ ನಮಸ್ಕಾರ. ಮಾಹಿತಿ ಖಜಾನೆಯ ಪರೀಕ್ಷಾ ವಿಶೇಷ ಕೆಸೆಟ್ ಮತ್ತು ನೀಟ್ ಪರೀಕ್ಷಾ ವಿಶೇಷ ಸರಣಿ ನಡೀತಾ ಇದೆ. ಈ ಸರಣಿಯ ಮತ್ತೊಂದು ಸಂಚಿಕೆಗೆ ನಮ್ಮೆಲ್ಲ ಕೇಳುಗ ಬಂಧುಗಳಿಗೆ ಪ್ರೀತಿಯ ಸ್ವಾಗತ. ಇವತ್ತು ನಾವು ನಾವು ಕಳೆದ ಸಂಚಿಕೆಯಲ್ಲಿ ಪ್ರಶ್ನಾವಳಿ ಅಂದರೆ ಏನು, ಪ್ರಶ್ನಾವಳಿಯ ಮಹತ್ವ ಹಾಗೆ ಪ್ರಶ್ನಾವಳಿಯ ಕೆಲವು ವಿಧಗಳನ್ನು ಅರ್ಥ ಮಾಡ್ಕೊಂಡಿದ್ವಿ. ಇವತ್ತು ಈ ಸಂಚಿಕೆಯನ್ನು ಮುಂದುವರೆಸುತ್ತಾ ಮುಂದಿನ ವಿಧಾನ ಯಾವುದಪ್ಪ ಅಂದರೆ ಅರೆರಚನಾತ್ಮಕ ಪ್ರಶ್ನಾವಳಿ ಅಂತ. ಈಗ ರಚನಾತ್ಮಕ, ರಚನಾತ್ಮಕವಲ್ಲದ ಪ್ರಶ್ನಾವಳಿ ಈ ಬಗ್ಗೆ ಮಾಹಿತಿಯನ್ನು ಕಳೆದ ಸಂಚಿಕೆಯಲ್ಲಿ ನಿಮಗೆ ಕೊಟ್ಟಿದ್ದೇನೆ. ಈ ಅರೆರಚನಾತ್ಮಕ ಪ್ರಶ್ನಾವಳಿ ಅಂದರೆ ರಚನಾತ್ಮಕ ಪ್ರಶ್ನಾವಳಿಯ ಮಧ್ಯಮ ಒಂದು ಮಾರ್ಗ. ಈ ಮಾರ್ಗದಲ್ಲಿ ಸಾಕಷ್ಟು ಬದಲಾವಣೆಗಳು ಸ್ಥಳೀಯ ವಾಸ್ತವ ಸ್ಥಿತಿಯನ್ನು ಆಧರಿಸಿ ಮಾಡ್ತಕ್ಕಂತಹ ಪ್ರಶ್ನಾವಳಿ ಅಂತ ಇದನ್ನ ನಾವು ಹೇಳ್ಬೋದು. ಇನ್ನು ಇದನ್ನ ಪ್ರಮುಖವಾಗಿ ಸಮಾಜಶಾಸ್ತ್ರೀಯ ಕ್ಷೇತ್ರದಲ್ಲಿ ಕಾರ್ಯ ಕ್ಷೇತ್ರ ಕಾರ್ಯ ಮಾಡೋದಕ್ಕೆ, ಅಂದರೆ ಫೀಲ್ಡ್ ವರ್ಕ್ ಮಾಡೋಕ್ಕೆ, ಫೋರ್ತ್ ಸೆಮಿಸ್ಟರ್ಗೆ ಬಂದಾಗ ಫೀಲ್ಡ್ ವರ್ಕ್ನ ಮಾಡಲೇಬೇಕಾಗತ್ತೆ. ಯಾವುದೇ ಯೂನಿವರ್ಸಿಟಿ, ಯಾವುದೇ ವಿಶ್ವವಿದ್ಯಾಲಯದಲ್ಲಿ ಪಿ ಜಿ ಮಾಡ್ತಕ್ಕಂಥವ್ರು ಒಂದು ರಿಸರ್ಚನ್ನು ಮಾಡಬೇಕಾಗತ್ತೆ. ಆ ರಿಸರ್ಚನ್ನು ಮಾಡ್ತಕ್ಕಂತಹ ಸಂದರ್ಭದಲ್ಲಿ ಈ ಅರೆ ರಚನಾತ್ಮಕ ಪ್ರಶ್ನಾವಳಿ ಏನು ಅವಕಾಶ ಕಲ್ಪಿಸ್ಕೊಡುತ್ತೆ ಅಂತ ನೋಡೋದಾದ್ರೆ, ಪ್ರಮುಖವಾಗಿ ಯಾವುದೇ ಒಬ್ಬ ವ್ಯಕ್ತಿಗೆ ಅಥವಾ ಉತ್ತರದಾತನಿಗೆ ಉತ್ತರದಾತನಿಗೆ ಅಂತ ಹೇಳ್ಬೋದು ಇಲ್ಲಿ. ಇದು ಉತ್ತರದಾತನಿಗೆ ತನ್ನ ಸ್ವಂತ ಅನುಭವವನ್ನ ಹಂಚಿಕೊಳ್ಳೋದಕ್ಕೆ ಈ ಪ್ರಶ್ನಾವಳಿ ಅವಕಾಶವನ್ನ ಕಲ್ಪಿಸ್ಕೊಡುತ್ತೆ. ಇಲ್ಲಿ ರಚನೆನೂ ಇರಲ್ಲ, ರಚನೆ ಮಾಡಿರೋ ಇರಲ್ಲ, ಏನೂ ಇರಲ್ಲ. ಒಂದು ಪ್ರಶ್ನೆ ಕೇಳ್ತೀವಿ, ಆ ಪ್ರಶ್ನೆಗೆ ಒಬ್ಬ ವ್ಯಕ್ತಿ ತನ್ನ ಅನಿಸಿಕೆಯನ್ನ ಹೇಳ್ಬೋದು. ಇನ್ನು ಕೆಲವು ಪ್ರಶ್ನೆಗಳು ಇಲ್ಲಿ ಆಯ್ಕೆಗಳನ್ನ ಹೊಂದಿರುತ್ತೆ. ಇನ್ನು ಕೆಲವು ಪ್ರಶ್ನೆಗಳು ವಿವರಣಾತ್ಮಕ ದೃಷ್ಟಿಕೋನದಿಂದ ಒಳಗೊಂಡಿರ್ತಕ್ಕಂಥದ್ದನ್ನ ನಾವು ಗಮನಿಸ್ತೇವೆ. ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾದಂಥ ವಿಷಯ ಏನಪ್ಪಾ ಅಂದ್ರೆ, ಇಲ್ಲಿ ಪಟ್ಟಿ ಇರುತ್ತೆ, ಆದ್ರೆ ಪಟ್ಟಿಗೆ ಅನುಸಾರವಾಗಿ ಉತ್ತರ ಕೊಡಬೇಕು ಅಂತ ಏನಿಲ್ಲ. ತನ್ನ ಒಬ್ಬ ವ್ಯಕ್ತಿ ತನ್ನ ಅನಿಸಿಕೆಯನ್ನ ಮುಕ್ತವಾಗಿ ಹಂಚ್ಕೋಬಹುದು. ಇನ್ನು ಪ್ರಮುಖವಾಗಿ ಇದು ಎಲ್ಲಿ ಬಳಕೆಯಲ್ಲಿದೆ ಅಂತ ನೋಡೋದಾದ್ರೆ ಮಿಶ್ರ ಸಂಶೋಧನೆ. ಇದ್ರ ಬಗ್ಗೆ ನಾನು ಕಳೆದ ಸಂಚಿಕೆಯಲ್ಲಿ ಮಾತನಾಡಿದ್ದೀನಿ. ಸಂಶೋಧನೆಯಲ್ಲಿ ವಿಧಗಳು ಯಾವ್ಯಾವು ಅವುಗಳ ಬಗ್ಗೆ ಮಾತನಾಡಿದ್ದೀನಿ. ನೀವು ಯಾರು ಕೇಳಿಲ್ಲ ಅವರು ಕೇಳಬಹುದು, ಕೇಳಿದ್ರೆ ಅರ್ಥ ಆಗುತ್ತೆ ಸ್ನೇಹಿತರೆ. ಈ ಪ್ರಕಾರವಾಗಿ ಈ ಸಂಶೋಧನೆ ಮುಂದುವರಿಯುತ್ತೆ. ಮತ್ತೆ ಮುಂದಿನ ವಿಧಾನ ಚಿತ್ರಾತ್ಮಕ ಪ್ರಶ್ನಾವಳಿ. ಈಗ ಎಲ್ಲರೂ ಕೂಡ ಅಕ್ಷರಸ್ಥರು ಅಂತ ನಾವು ಹೇಳೋಕ್ಕಾಗಲ್ಲ. ಅಲ್ಲಿ ಸಾಕಷ್ಟು ಜನ ಅನಕ್ಷರಸ್ಥರಿರ್ತಾರೆ, ಅಕ್ಷರ ಓದಕ್ ಬರ್ದಿದ್ದವಂತರು ಕೂಡ ಇರ್ತಾರೆ. ಅವರಿಗೆ ನಾವು ಎಲ್ಲವನ್ನೂ ಕೂಡ ಚಿತ್ರಗಳ ಮೂಲಕ ವಿವರಣೆಯನ್ನ ನೀಡಬೇಕಾಗತ್ತೆ. ಇದನ್ನ ದೃಷ್ಟಿದೋಷ ಇರ್ತಕ್ಕಂಥವ್ರಿಗೆ ನಾವು ಮಾಡೋದಕ್ಕಾಗಲ್ಲ. ಯಾರಿಗೆ ಕಣ್ಣು ಚೆನ್ನಾಗಿ ಕಾಣಿಸುತ್ತೆ ಅವ್ರಿಗೆ ಈ ಮೂಲಕ ನಾವು ಸಹಾಯ ಮಾಡ್ಬೋದು. ಅಂದ್ರೆ ನಾವು ಕೇಳ್ತಕ್ಕಂತಹ ಮಾಹಿತಿಗಳಿಗೆ ಅನುಸಾರವಾಗಿ ನಾವು ನಮ್ಮ ಪ್ರಶ್ನೆಯನ್ನ ಸಿದ್ಧ ಮಾಡ್ಕೋಬೇಕು. ಆ ಪ್ರಶ್ನೆಗೆ ಚಿತ್ರರೂಪದಲ್ಲಿರುವಂತೆ ನೋಡ್ಕೋಬೇಕು. ಆ ಪ್ರಶ್ನೆ ಚಿತ್ರರೂಪದಲ್ಲಿದ್ದಾಗ ಅವರಿಗೆ ಉತ್ತರ ಕೊಡೋದಕ್ಕೆ ಅನುಕೂಲ ಆಗುತ್ತೆ. ಇಲ್ಲಿ ಪ್ರಮುಖವಾಗಿ ಭಾಷೆಯನ್ನು ಮೀರಿ ಇದಿಷ್ಟೇ ಅಲ್ಲದೆ ಅನಕ್ಷರಸ್ಥರನ್ನು ತಲುಪುವಂತಹ ಒಂದು ಮಾರ್ಗ ಇದು. ನಾನಿಲ್ಲಿ ಅನಕ್ಷರಸ್ಥರು ಅಂತ ಹೇಳೋದಕ್ಕೆ ಯಾರು ಕೂಡ ಬೇಸರವನ್ನು ಮಾಡ್ಕೋಬೇಡಿ. ನಾನು ಇಲ್ಲಿರೋದನ್ನ ಇರುವ ಹಾಗೆ ಹೇಳಬೇಕಾಗುತ್ತೆ, ಹಾಗಾಗಿ ಮಾತ್ರ ಹೇಳ್ತಾ ಇದ್ದೇನೆ ಸ್ನೇಹಿತರೆ. ಇಲ್ಲಿ ಪ್ರಮುಖವಾಗಿ ನಾವು ಅರ್ಥ ಮಾಡ್ಕೊಳ್ಬೇಕಾದಂಥ ವಿಷಯ, ಎಲ್ಲವನ್ನು ಕೂಡ ಚಿತ್ರದ ಮೂಲಕ ನಾವು ತೋರಿಸ್ಬೇಕಾಗುತ್ತೆ. ಇನ್ನು ಭಾಷೆಯಲ್ಲಿ ಮಾತನಾಡೋಕೆ ತೊಂದರೆ ಇರ್ತಕ್ಕಂಥವರಿಗೆ ಎಲ್ರಿಗೂ ಕೂಡ ಇದು ಸಹಾಯ ಆಗುತ್ತೆ. ನಾವು ಉತ್ತರವನ್ನು ಕೂಡ ಚಿತ್ರದ ಮೂಲಕನೇ ನಾವು ಪಡೀತಕ್ಕಂಥ ಸನ್ನಿವೇಶ ಇರುತ್ತೆ. ಇನ್ನು ಭಾಷೆ ಬರುವಂಥವ್ರು ಮಾತನಾಡ್ತಕ್ಕಂಥವ್ರಿಗೆ ನಾವು ಈ ಚಿತ್ರವನ್ನು ವಿವರಿಸೋದಕ್ಕೆ ನಾವು ಕೇಳ್ಕೋಬಹುದು. ಇನ್ನು ಇದನ್ನ ಪ್ರಮುಖವಾಗಿ ಉದಾಹರಣೆ ನೋಡೋದಾದ್ರೆ, ಶಾಲೆಯಲ್ಲಿ ಬಿಸಿ ಊಟ ಚೆನ್ನಾಗಿಲ್ಲ ಅಂತ ಇಟ್ಕೊಳ್ಳಿ. ಆಗ ಕೆಲವು ವಿದ್ಯಾರ್ಥಿಗಳಿಗೆ ಚಿಕ್ಕ ಮಕ್ಕಳಿರ್ತಾರೆ, ಅವ್ರಿಗೆ ಇನ್ನು ಓದೋಕೆ ಏನು ಬರಲ್ಲ. ಆಗ ನಾವು ಸ್ಮೈಲೀಸ್ಗಳನ್ನು ಬಳಸ್ಬೋದು. ಸ್ಮೈಲೀಸ್ಗಳು ಅಂದರೆ ನಿಮಗೆಲ್ಲ ಗೊತ್ತಿರುತ್ತೆ. ಈ ಎಮೋಜಿಗಳ ಮೂಲಕ ನಾವು ಚಿಹ್ನೆಯನ್ನ ಸೋ ಸೋರಿಸ್ಬೋದು. ಅಳುವ ಮುಖ, ಸಂತೋಷದ ಮುಖ, ನಗುವಿನ ಮುಖ, ಇನ್ನೂ ಹಲವು ಮುಖಗಳು ಎಲ್ಲ ಇರುತ್ತೆ, ಕೋಪಗಳ ಮುಖ, ಈ ತರ ನಾವು ತೋರಿಸಿ ಅವರಿಗೆ ಕೇಳ್ಬೋದು. ಇದರಿಂದ ಏನು ಪ್ರಯೋಜನ ಇದೆ ಅಂತ ನೋಡೋದಾದ್ರೆ ಅನಕ್ಷರಸ್ಥರನ್ನ ನಾವು ತಲುಪಬಹುದು. ಓದು ಬಾರದೇ ಇರ್ತಕ್ಕಂಥವ್ರು ಕೂಡ ತಮ್ಮ ಒಂದು ಮನದ ಭಾವನೆಗಳನ್ನು ಹೇಳ್ಕೋಬೇಕು, ಹಾಗೆ ತಮ್ಮ ಅನಿಸಿಕೆಗಳನ್ನು ಹಂಚ್ಕೋಬೇಕು ಅಂತ ಆಸೆ ಆಸೆ ಇರುತ್ತೆ. ಅವರು ಕೂಡ ಇಲ್ಲ ನಾವು ಕೊಡ್ತೀವಿ ಮಾಹಿತಿ ಅಂತ ಹೇಳ್ತಾರೆ. ಆದರೆ ಅವ್ರಿಗೆ ನಾವು ಹೇಳಿದ್ರೆ ಅವ್ರಿಗೆ ಅರ್ಥ ಆಗಲ್ಲ. ಅವರ ಹಳ್ಳಿ ಸೊಗಡಿನ ಜನರಿಗೆ ಅವರ ಭಾಷೆಯಲ್ಲೇ ಅದನ್ನು ಹೇಳಬೇಕಾಗುತ್ತೆ. ಹಾಗೆ ಚಿತ್ರ ಇದ್ದರೆ ತುಂಬ ಅನುಕೂಲ ಆಗುತ್ತೆ. ಅವರು ಪಟ್ಟಂತ ಅದನ್ನು ಗ್ರಹಿಸ್ಕೊಂಡು ಉತ್ತರ ಕೊಡ್ತಕ್ಕಂಥ ಪ್ರಯತ್ನವನ್ನು ಕೂಡ ಮಾಡ್ತಾರೆ. ಇದರಿಂದ ಒಂದಷ್ಟು ಸವಾಲುಗಳು ಕೂಡ ಇದೆ. ಯಾಕಂದ್ರೆ ಕೆಲವೊಂದು ವ್ಯವಸ್ಥೆಗಳನ್ನು ನಾವು ಚಿತ್ರಗಳ ಮೂಲಕ ತೋರ್ಸೋದಕ್ಕಾಗಲ್ಲ. ಉದಾಹರಣೆಗೆ ಜಾತ್ಯತೀತತೆ ಇರ್ಬೋದು, ಪ್ರಜಾಪ್ರಭುತ್ವ ಇರ್ಬೋದು, ಮತ್ತಿತರ ವಿಷಯಗಳ ಬಗ್ಗೆ ನಾವು ಮಾತನಾಡ್ತಕ್ಕಂಥದ್ದು ಅಥವಾ ತೀರಾ ಪರ್ಸನಲ್ ವಿಷಯಗಳ ಬಗ್ಗೆ ನಾವು ಕೇಳ್ತಕ್ಕಂಥ ಸಂದರ್ಭದಲ್ಲಿ ಅವುಗಳನ್ನು ಚಿತ್ರಗಳ ಮೂಲಕ ನಾವು ತೋರಿಸೋದಕ್ಕೂ ಕೂಡ ಸಾಧ್ಯ ಆಗಲ್ಲ. ಸೊ ಹಾಗಾಗಿ ಈ ಬಗ್ಗೆ ನಾವೆಲ್ಲರೂ ಕೂಡ ಸಂಶೋಧನೆಯಲ್ಲಿ ಚಿಂತನೆಯನ್ನ ನಡೆಸಬೇಕಾಗಿದೆ. ಇನ್ನು ಮಿಶ್ರ ಪ್ರಶ್ನಾವಳಿ ಮತ್ತೊಂದು ವಿಧಾನ ಇದು. ಇಲ್ಲಿ ಎಲ್ಲ ರೀತಿಯ ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಚಿತ್ರಗಳ ಮೂಲಕ ಇರಬಹುದು, ಅರಚಿತ ಇರಬಹುದು, ರಚಿತ ಇರಬಹುದು, ಅಥವಾ ತಕ್ಷಣಕ್ಕೆ ಏನೋ ಒಂದು ಉಳಿಯುತ್ತೆ. ಆ ಎಲ್ಲ ಪ್ರಶ್ನೆಗಳು ಮಿಶ್ರವಾಗಿ ಈ ಸಂಶೋಧನೆಯನ್ನ ನಡೆಸಲಾಗುತ್ತೆ. ಇಲ್ಲಿ ಎಲ್ಲರಿಗೂ ಕೂಡ ಪಾಲ್ಗೊಳ್ಳೋದಕ್ಕೆ ಅವಕಾಶವನ್ನ ಕಲ್ಪಿಸ್ಕೊಟ್ಟಂಗಾಗುತ್ತೆ. ಈಗ ಯಾವುದೋ ಒಂದು ವಿಷಯ, ಉದಾಹರಣೆಗೆ ಭಾರತ ಸರ್ಕಾರ ನೀಡ್ತಕ್ಕಂತಹ ವಿಶೇಷವಾಗಿ ವಿಶೇಷ ಚೇತನರಿಗೆ, ದಿವ್ಯಾಂಗರಿಗೆ ನೀಡ್ತಕ್ಕಂತಹ ಸೌಲಭ್ಯಗಳು ಅಂತ ಇಟ್ಕೊಳ್ಳಿ. ಈ ಸೌಲಭ್ಯಗಳ ಬಗ್ಗೆ ಎಷ್ಟೋ ಜನರಿಗೆ ಏನ್ ಸೌಲಭ್ಯ ಅಂತ ಗೊತ್ತಿರಲ್ಲ. ಆಗ ನಾವು ಚಾರ್ಟ್ಗಳನ್ನ ಮಾಡ್ತಾ ಅವುಗಳ ಬಗ್ಗೆ ನಾವು ವಿವರಣೆಯನ್ನ ನೀಡ್ಬೋದು. ಇದೊಂದಾದ್ರೆ ಇಲ್ಲಿ ಹಳ್ಳಿಗಾಡಿನ ಜನರಿಗೆ ಇದರ ಬಗ್ಗೆ ಎಲ್ಲ ಅರಿವಿರೋದಿಲ್ಲ ಅಂತ ಇಟ್ಕೊಳ್ಳಿ. ಅರಿವಿಲ್ಲ ಅಂದಾಗ ನಾವು ಅದನ್ನ ಅರ್ಥೈಸ್ತಕ್ಕಂಥ ಪ್ರಯತ್ನವನ್ನು ಕೂಡ ಮಾಡಬೇಕಾಗ ಯಾರು ಸಂಶೋಧನೆ ಮಾಡೋದಕ್ಕೆ ಹೋಗಿರ್ತಾರೆ ಅವರು ಅರ್ಥೈಸಿ ಅವರಿಂದ ಉತ್ತರ ಪಡಿತಕ್ಕಂಥ ಪ್ರಯತ್ನವನ್ನು ಕೂಡ ಮಾಡಬೇಕಾಗುತ್ತೆ. ಇನ್ನು ಇವೆಲ್ಲವನ್ನ ನಾವು ಅರ್ಥ ಮಾಡ್ಕೊಂಡಿದ್ದೀವಿ, ಎರಡು ಸಂಚಿಕೆಗಳಲ್ಲಿ ಅರ್ಥ ಮಾಡ್ಕೊಂಡಿದ್ದೀವಿ. ಈಗ ನಾವು ಪ್ರಶ್ನಾವಳಿಯನ್ನ ತಯಾರು ಮಾಡ್ತಕ್ಕಂಥವರು ಕೂಡ ಪ್ರಜ್ಞಾವಂತರಾಗಿರ್ಬೇಕು. ಯಾಕಪ್ಪ ಅಂದ್ರೆ ಪ್ರಶ್ನೆಗಳನ್ನ ರಚಿಸ್ತಕ್ಕಂಥ ಸಂದರ್ಭದಲ್ಲಿ ನೀವು ಬಳಸ್ತಕ್ಕಂತಹ ಪದಗಳು ಇನ್ನೊಬ್ಬರ ಮನಸ್ಸಿಗೆ ನೋವುಂಟು ಮಾಡದ ರೀತಿಯಲ್ಲಿ ಇರುವಂತೆ ನೋಡ್ಕೋಬೇಕು. ಇದು ಬಹಳ ಮುಖ್ಯವಾದ ಘಟ್ಟ. ನೀವು ಸಂಶೋಧನೆ ಮಾಡೋದಕ್ಕೆ ಹೊರಡ್ತಾ ಇದ್ದೀರಿ ಅಂದರೆ ನಿಮ್ಮ ಪ್ರಶ್ನೆಗಳ ಪದದ ಬಳಕೆಯ ಮೇಲೆ ನೀವು ಗಮನವಹಿಸೋದು ಕೂಡ ಬಹಳ ಮುಖ್ಯವಾದಂಥ ಅಂಶ ಅಂತಲೇ ಹೇಳ್ಬೋದು. ಮೊದಲನೇದಾಗಿ ಇಲ್ಲಿ ಗಮನಿಸಬೇಕಾದಂಥ ಅಂಶ, ಸರಳ ಭಾಷೆಯನ್ನು ಬಳಸಬೇಕು, ತಾಂತ್ರಿಕ ಪದಗಳನ್ನು ಬಳಸಬಾರ್ದು. ಅಂದರೆ ನಿಮ್ಮ ಪ್ರಶ್ನೆಗಳು ಸರಳವಾಗಿರಬೇಕು, ಎಲ್ರಿಗೂ ಕೂಡ ಅರ್ಥ ಆಗೋ ಥರ ಇದ್ದರೆ ಮಾತ್ರ ನೀವು ಕೇಳುವಂತಹ ಪ್ರಶ್ನೆಗೆ ಉತ್ತರ ಸಿಗೋದಕ್ಕೆ ಸಾಧ್ಯ. ಇನ್ನು ಪ್ರಮುಖವಾಗಿ ಪ್ರಶ್ನೆಗಳನ್ನು ನೇರವಾಗಿ ಕೇಳಬೇಕು. ಹಾಗಾಗಿ ಹೀಗೀಗೆ ಅಂತ ಕೇಳೋ ಬದಲು ಅದನ್ನು ವಿವರಿಸಿ ಕೇಳ್ತಕ್ಕಂಥದ್ದು ಇಲ್ಲಿ ಬಹಳ ಮುಖ್ಯ. ಮತ್ತೊಂದು ಅಂಶ ಏನಪ್ಪ ಅಂದರೆ, ಒಂದೇ ಪ್ರಶ್ನೆಯಲ್ಲಿ ಎರಡು ಪ್ರಶ್ನೆಯನ್ನ ಕೇಳಬಾರ್ದು. ಒಂದು ಪ್ರಶ್ನೆ ಆದಮೇಲೆ ಒಂದು ಪ್ರಶ್ನೆ ಕೇಳಬೇಕು. ಈಗ ನಮ್ಮ ಪಿ ಜಿಯಲ್ಲಿ ಇಲ್ಲೆಲ್ಲ ನೀವು ಗಮನಿಸಿರ್ಬೋದು ಅನಿಸುತ್ತೆ, ಒಂದು ಪ್ರಶ್ನೆಯಲ್ಲೇ ಎರಡೆರಡು ಪ್ರಶ್ನೆ ಇರುತ್ತೆ. ಆ ರೀತಿ ಕೇಳಿದ್ರೆ ನಮ್ಮ ಹಳ್ಳಿಗಾಡಿನ ಜನರಿಗೆ ಅರ್ಥ ಆಗಲ್ಲ. ನೀವು ಒಂದು ಪ್ರಶ್ನೆ ಕೇಳಪ್ಪ ಅಂತಾರೆ, ಆಗ ನೀವು ಒಂದು ಪ್ರಶ್ನೆಯನ್ನ ಕೇಳಬೇಕಾಗುತ್ತೆ. ಹಾಗಾಗಿ ಇಲ್ಲಿ ಸಂಶೋಧನೆ ಮಾಡ್ತಕ್ಕಂಥವ್ರು ಗಮನದಲ್ಲಿಟ್ಕೋಬೇಕಂತ ಮತ್ತೊಂದು ಮುಖ್ಯವಾದ ಅಂಶ ಏನಂದ್ರೆ, ನೀವು ಒಂದೊಂದು ಪ್ರಶ್ನೆಯನ್ನೇ ತಯಾರು ಮಾಡ್ಕೋಬೇಕು. ಇನ್ನು ಪ್ರಮುಖವಾಗಿ ಈ ಉದಾಹರಣೆ ಸಹಿತನೇ ಹೇಳ್ತೀನಿ, ಈ ಯೋಜನೆಯನ್ನ ನೀವು ಬೆಂಬಲಿಸ್ತೀರಲ್ವಾ? ಈ ರೀತಿ ಕೇಳಿದ್ರೆ ತಪ್ಪಾಗುತ್ತೆ. ಈ ಯೋಜನೆಯ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ನಾವು ಕೇಳ್ಬೋದು. ಆದರೆ ಇದು ನಿಮ್ಗೆ ಏನ್ ಮಾಡುತ್ತೆ ಅಂದ್ರೆ, ಒಂದೇ ರೀತಿಯ ಆನ್ಸರ್ನ ಮಾಡ್ಬೇಕಾ ಅಥವಾ ಏನ್ ಹೇಳ್ಬೇಕು ಅನ್ನೋದನ್ನ ಉತ್ತರದಾತನಿಗೆ ಅರ್ಥ ಆಗೋದಿಲ್ಲ. ಏನು ಹೇಳ್ಬೇಕು ಅಂತ ಅರ್ಥ ಆಗಲ್ಲ ಅವನಿಗೆ. ಸೊ ಇಂಥ ಸಂದರ್ಭದಲ್ಲಿ ಈ ಪ್ರಶ್ನೆಗೆ ಉತ್ತರ ಸಿಗದೇ ಇರ್ಬೋದು. ಪ್ರಶ್ನೆಯನ್ನ ಹೇಗೆ ಪ್ರಾರಂಭ ಮಾಡಬೇಕು ಅಂತ ಈಗ ನೋಡೋದಾದ್ರೆ, ಪ್ರಮುಖವಾಗಿ ನಾವು ಆರಂಭದಲ್ಲಿ ಒಂದು ವಿಶ್ವಾಸವನ್ನ ಗಳಿಸ್ತಕ್ಕಂಥ ಪ್ರಶ್ನೆಗಳನ್ನ ಕೇಳಬೇಕು. ಇನ್ನು ಮಧ್ಯಭಾಗದಲ್ಲಿ ನಾವು ಸಂಶೋಧನೆ ಮಾಡ್ತಕ್ಕಂತಹ ವಿಷಯಗಳ ಬಗ್ಗೆ ಪ್ರಶ್ನೆಯನ್ನ ಕೇಳಬೇಕು. ಮೊದಲಿಗೆ ನಾವು ನಮ್ಮ ವಿಷಯದ ಬಗ್ಗೆ ಪ್ರಶ್ನೆ ಕೇಳೋಕೆ ಹೋದ್ರೆ ಯಾರು ಕೂಡ ಸ್ಪಂದಿಸಲ್ಲ. ಯಾಕಂದ್ರೆ ಮೊದಲು ನಾವು ಅವ್ರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ತಕ್ಕಂಥದ್ದು ಇಲ್ಲಿ ಬಹಳ ಮುಖ್ಯ ಆಗುತ್ತೆ. ಇನ್ನು ಅಂತ್ಯದಲ್ಲಿ ಕೊನೆಯದಾಗಿ ನೀವು ಕೇಳಬೇಕಾದದ್ದು ವೈಯಕ್ತಿಕ ವಿಷಯಗಳು, ಲೈಂಗಿಕತೆಗೆ ಸಂಬಂಧಪಟ್ಟಂತೆ, ರಾಜಕೀಯವಾಗಿರ್ಬೋದು, ಇನ್ಯಾವುದೇ ಪ್ರಶ್ನೆಗಳು ನಿಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಪ್ರಶ್ನೆಗಳನ್ನ ಅಲ್ಲಿ ನೀಡಲಾಗಿರ್ತಕ್ಕಂಥ ಪ್ರಶ್ನೆಗಳನ್ನ ನೀವು ಕೇಳ್ಬೋದು. ಇನ್ನು ಪ್ರಮುಖವಾಗಿ ಮುದ್ರಿಸಿ ಕೊಡೋದಾದರೆ ನೀವು ಅಕ್ಷರಗಳ ಮೇಲೆ ಬಹಳ ನಿಗಾ ಇಡಬೇಕು. ಹಾಗೆ ಉತ್ತರ ಕೊಡೋದಕ್ಕೆ ಸಾಕಷ್ಟು ಸ್ಥಳಾವಕಾಶವನ್ನು ಕೂಡ ನೀವು ಕಲ್ಪಿಸಿರ್ಬೇಕಾಗುತ್ತೆ. ಇನ್ನು ಪ್ರಶ್ನಾವಳಿಯನ್ನ ತಯಾರು ಮಾಡ್ಕೊಂಡಾಯ್ತು, ನೇರವಾಗಿ ನಾವು ಕ್ಷೇತ್ರ ಕಾರ್ಯಕ್ಕೆ ಹೋಗ್ಬಾರ್ದು. ಒಂದು ಗುಂಪನ್ನು ಮಾಡ್ಕೋಬೇಕು, ನಾವಲ್ಲಿ ರಚನೆ ಮಾಡ್ಕೋಬೇಕು. ಆ ಗುಂಪು ಮೇಲೆ ಮೊದಲನೇದಾಗಿ ಪ್ರಯೋಗ ಮಾಡಬೇಕು. ಇದು ಹೇಗೆ ಮಾಡ್ತಾರೆ, ಹೇಗೆ ಉತ್ತರ ಕೊಡ್ತಾರೆ ಅನ್ನೋದನ್ನ ನಾವು ಪರೀಕ್ಷೆ ಮಾಡಬೇಕು. ಆ ಪರೀಕ್ಷೆ ಮಾಡಿದ ನಂತರ ಅಲ್ಲಿ ಯಶಸ್ಸು ಸಿಗುತ್ತಲ್ಲ, ಆ ಯಶಸ್ಸು ಸಿಕ್ಕಿದ ಮೇಲೆ ನಾವು ಮುಖ್ಯ ಸಂಶೋಧನೆಗೆ ತೊಡ್ಕೋಬೇಕು. ಈ ಯಶಸ್ಸು ಸಿಗ್ಲಿಲ್ಲ ಅಂದ್ರೆ ನಾವೇನ್ ಮಾಡ್ಬೇಕು, ಪ್ರಶ್ನೆಗಳನ್ನ ಸ್ವಲ್ಪ ಬದಲಾವಣೆ ಮಾಡ್ಕೋಬೇಕು. ಹಾಗೆ ಅವ್ರನ್ನ ಹೆಂಗೆ ವಿಶ್ವಾಸಕ್ಕೆ ತಗೋಬೇಕು ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಇನ್ನು ಇದರ ಉದ್ದೇಶ ಏನು ಅಂತ ಕ್ವಿಕ್ ಆಗಿ ನೋಡುವಂತ ಪ್ರಯತ್ನ ಮಾಡೋಣ. ಇಲ್ಲಿ ಪ್ರಶ್ನೆ ಮಾಡೋದಕ್ಕೆ ನಾವು ಹೋಗೋದಕ್ಕೂ ಮೊದಲು ಯಾಕೆ ಟೆಸ್ಟ್ ಮಾಡಬೇಕು ಅಂದ್ರೆ, ಇಲ್ಲಿ ಮುಜುಗರಕಾರಿ ಸನ್ನಿವೇಶದ ಪ್ರಶ್ನೆಗಳು ಎಲ್ಲಾದ್ರೂ ಸೇರ್ಕೊಂಡಿದ್ರೆ ಅಥವಾ ಏನಾದ್ರೂ ಮಧ್ಯಭಾಗದಲ್ಲಿ ನಾವು ಕೊನೆಯಲ್ಲಿ ಕೇಳಬೇಕಾದ ಪ್ರಶ್ನೆ ಸೇರ್ಕೊಂಡಿದ್ರೆ ಯಾವ ರೀತಿ ಪ್ರತಿಕ್ರಿಯೆ ಬರುತ್ತೆ, ಅಥವಾ ಏನಾದ್ರೂ ಗೊಂದಲ ಇದೆಯಾ, ಏನಾದ್ರೂ ಬದಲಾವಣೆ ಮಾಡ್ಕೋಬೇಕಾ ಅನ್ನೋದನ್ನ ನಾವು ಕೊನೆಯದಾಗಿ ಪ್ರಶ್ನೆ ಪತ್ರಿಕೆಯನ್ನ ತಯಾರು ಮಾಡಿಕೊಂಡ ಮೇಲೆ ನಾವು ಪರೀಕ್ಷೆ ಮಾಡಬೇಕು. ಆಗ ನಾವು ಹೇಗೆ ಅವ್ರನ್ನ ವಿಶ್ವಾಸ ತಗೋಬೇಕು, ಹೇಗೆ ಅವ್ರ ಜೊತೆ ವರ್ತಿಸ್ಬೇಕು ಅನ್ನೋದನ್ನ ನಮಗೆ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಯಾರೇ ಆಗಲಿ ನೇರವಾಗಿ ಹೋಗಿ ನೀವು ಈ ಥರ ಮಾಹಿತಿ ಕೊಡಿ ಅಂದರೆ ಕೊಡಲ್ಲ. ನೀವು ಕಾರಣ ಹೇಳಬೇಕು, ಅದರ ಪರಿಣಾಮವನ್ನು ಹೇಳಬೇಕು, ಅದನ್ನು ಎಲ್ಲಿಗೆ ನಾವು ಬಳಸ್ಕೊಳ್ತೀವಿ ಅನ್ನೋದನ್ನು ನಿಮ್ಮ ಹತ್ರ ಪ್ರೂಫ್ ಇರಬೇಕು. ಪ್ರೂಫ್ ಇದ್ರೆ ಮಾತ್ರ ನಿಮಗೆ ಮಾಹಿತಿ ಕೊಡೋದಕ್ಕೆ ಸಾಧ್ಯ. ಯಾರೋ ಪ್ರೂಫ್ ಇಲ್ಲದೆ ನಾವೇನೋ ಕೇಳಿದ್ರೆ ಮಾಹಿತಿ ಕೊಡಲ್ಲ. ಮತ್ತಷ್ಟು ವಿಧಾನಗಳನ್ನು ನೋಡೋದಾದ್ರೆ ದ್ವಿಮುಖ ಪ್ರಶ್ನೆಗಳು. ಸಮಾಜಶಾಸ್ತ್ರದಲ್ಲಿ ಈ ಒಂದು ವಿಧಾನವನ್ನ ಬಳಸಲಾಗುತ್ತೆ. ಇಲ್ಲಿ ನೀವು ಭಾರತೀಯ ಪ್ರಜೆಯೇ ಅಂತಕ್ಕಂಥ ಪ್ರಶ್ನೆಯನ್ನು ಕೊಡಲಾಗುತ್ತೆ. ಹೌದು ಅಥವಾ ಇಲ್ಲ ಅಂತಕ್ಕಂತಹ ಎರಡೇ ಆಯ್ಕೆಗಳನ್ನ ಇಲ್ಲಿ ನೀಡಲಾಗುತ್ತೆ. ಇನ್ನು ನೀವು ಯಾವುದೇ ಬೇರೆ ಪ್ರಶ್ನೆ ಕೇಳ್ಬೋದು, ಅಲ್ಲಿ ನಿಮಗೆ ಎರಡೇ ಆಯ್ಕೆ ಇರುತ್ತೆ. ದ್ವಿಮುಖ ಪ್ರಶ್ನಾವಳಿ, ಇಲ್ಲಿ ಎರಡೇ ಆಯ್ಕೆ ಇರುತ್ತೆ. ಹೌದು ಅಂದ್ರೆ ಹೌದು ಅನ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅನ್ಬೇಕು. ಇಷ್ಟೇ ನಿಮ್ಮ ಮಿತಿಯಲ್ಲಿ ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ಇಲ್ಲಿ ನಿಮಗೆ ಸಾಕಷ್ಟು ಮಾಹಿತಿ ಸಿಗಲ್ಲ. ಯಾಕಂದ್ರೆ ಹೌದು ಅಂದ್ರೆ ಹೌದು ಅಂತ ಟಿಕ್ ಹಾಕ್ತಾರೆ, ಇಲ್ಲ ಅಂದ್ರೆ ಇಲ್ಲ ಅಂತ ಟಿಕ್ ಹಾಕ್ತಾರೆ. ಇದರಿಂದ ಏನು ಪ್ರಯೋಜನ ಆಗಲ್ಲ. ಇನ್ನು ಬಹು ಆಯ್ಕೆಯ ಪ್ರಶ್ನೆಗಳು. ಇಲ್ಲಿ ಬಹು ಆಯ್ಕೆಯ ಪ್ರಶ್ನೆಗಳಲ್ಲಿ ನಾಲ್ಕು ಆಯ್ಕೆಗಳನ್ನ ಅಥವಾ ಐದು ಆಯ್ಕೆಗಳನ್ನು ನಿಮಗೆ ನೀಡಲಾಗುತ್ತೆ. ಇಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ತನಗೆ ಬೇಕಾದಂಥ ಆಯ್ಕೆಗಳನ್ನು ಆರಿಸಿಕೊಳ್ತಕ್ಕಂಥ ಸನ್ನಿವೇಶವನ್ನ ನಾವಿಲ್ಲಿ ಪ್ರಮುಖವಾಗಿ ಗಮನಿಸ್ತೇವೆ. ಇನ್ನು ಮಾಪನಗಳು, ಮಾಪನಗಳ ಬಗ್ಗೆ ನಾನು ಈಗಾಗಲೇ ನಿಮಗೆ ಮಾಹಿತಿ ಕೊಟ್ಟಿದ್ದೀನಿ, ಲೈಕರ್ ಮಾಪನಗಳು ಅಂತ ನೀವು ಅದನ್ನ ಗಮನಿಸ್ಬೋದು. ಸೊ ಈ ಮಾಪನಗಳು ಅಂದ್ರೆ ಏನಿಲ್ಲ, ಜನರ ಮನೋಭಾವನೆಯನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ. ಉದಾಹರಣೆಗೆ ಆನ್ಲೈನ್ ಶಿಕ್ಷಣ ಅವಶ್ಯಕವಿದೆಯೇ ಅಂತಕ್ಕಂಥ ಪ್ರಶ್ನೆ ಇದೆ ಅಂತ ಇಟ್ಕೊಳ್ಳಿ. ಇದನ್ನು ನೀವು ಒಪ್ಪುತ್ತೀರಾ ಅಂತಿರುತ್ತೆ. ಆನ್ಲೈನ್ ಶಿಕ್ಷಣವನ್ನು ನೀವು ಒಪ್ಪುತ್ತೀರಾ ಅಂತ. ಸಂಪೂರ್ಣ ಒಪ್ಪುತ್ತೇನೆ, ಒಪ್ಪುತ್ತೇನೆ, ಒಪ್ಪುವುದಿಲ್ಲ, ಸಂಪೂರ್ಣವಾಗಿ ಒಪ್ಪುವುದಿಲ್ಲ ಅಂತಕ್ಕಂತಹ ಒಂದು ಮನೋಭಾವನೆಯನ್ನ ಇಲ್ಲಿ ನಾವು ಗಮನಿಸಬಹುದು. ಹಾಗೆ ಇಲ್ಲಿ ಏನೇ ಪ್ರಶ್ನೆಗಳು ಬಂದರೂ ಕೂಡ ಒಪ್ಪುತ್ತೇನೆ, ಒಪ್ಪುವುದಿಲ್ಲ, ಸಂಪೂರ್ಣವಾಗಿ ಒಪ್ಪುತ್ತೇನೆ, ಸಂಪೂರ್ಣವಾಗಿ ಒಪ್ಪುವುದಿಲ್ಲ. ಇದಿಷ್ಟೇ ಮಾಪನಗಳ ಒಂದು ಮಹತ್ವ. ಅಂದ್ರೆ ಇಲ್ಲಿ ಯಾವುದೇ ಮಾಪನವನ್ನ ಬಳಸಿದ್ರೂ ಕೂಡ ಜನರ ಮನೋಭಾವನೆಯನ್ನ ಅರ್ಥ ಮಾಡ್ಕೊಳ್ಳುವಂತ ಸನ್ನಿವೇಶ. ಇನ್ನು ನಂತರದಲ್ಲಿ ಬರ್ತಕ್ಕಂಥದ್ದು ಶ್ರೇಣಿಯಾಂಕ ಪ್ರಶ್ನೆಗಳು. ಈಗ ರೇಟಿಂಗ್ಸ್ ಅಂತ ನೀವೆಲ್ಲ ಕೇಳಿರ್ತೀರಿ ಇಂಗ್ಲಿಷ್ನಲ್ಲಿ. ಈ ರೇಟಿಂಗ್ಸ್ ಅಂತಕ್ಕಂಥದ್ದೇನಿದೆ, ಇದು ಒಂದರಿಂದ ಐದರವರೆಗೂ ಇರುತ್ತೆ. ಆ ಐದು ಅಂದ್ರೆ ಉತ್ತಮ, ಒಂದು ಅಂದ್ರೆ ಇಷ್ಟು ಕಳಪೆ, ಸೊನ್ನೆ ಅಂದ್ರೆ ಸಂಪೂರ್ಣ ಕಳಪೆ ಅಂತಕ್ಕಂತಹ ಒಂದು ಮಾಪನಗಳಲ್ಲಿ ನಾವು ಅವರ ಒಂದು ಒಪ್ಪಿಗೆಯನ್ನ ತಿಳ್ಕೊಳ್ಳೋದು, ಅವರ ಆಸಕ್ತಿಯನ್ನ ತಿಳ್ಕೊಳ್ತಕ್ಕಂಥದ್ದು. ಈ ಪ್ರಕಾರವಾಗಿ ಕೂಡ ಇತ್ತೀಚಿನ ಸಂದರ್ಭಗಳಲ್ಲಿ ಝೊಮ್ಯಾಟೊ, ಸ್ವಿಗ್ಗಿ ಮತ್ತಿತರ ಕಸ್ಟಮರ್ ಕೇರ್ ಸಂಬಂಧಿತ ಒಂದು ದೂರ ಸಂಪರ್ಕ ಇಲಾಖೆಯಲ್ಲಿ ದೂರವಾಣಿಗಳಲ್ಲಿ ನಾವು ಈ ಬಗ್ಗೆ ತಿಳ್ಕೊಬೋದು. ನಿಮಗೆ ಕಸ್ಟಮರ್ ಕೇರ್ ಜೊತೆ ಮಾತನಾಡಿ ಆದಮೇಲೆ ನಿಮ್ಮನ್ನ ರೇಟಿಂಗ್ಸ್ಗೋಸ್ಕರ ನಿಮ್ಮ ಕಾಲ್ನ ಟ್ರಾನ್ಸ್ಫರ್ ಮಾಡ್ತಾರೆ. ಅಲ್ಲಿ ನಿಮಗೆ ಒಂದರಿಂದ ಐದರವರೆಗೂ ರೇಟಿಂಗ್ಸ್ ಕೊಡೋದಕ್ಕೆ ಅವಕಾಶವನ್ನ ಕಲ್ಪಿಸಿಕೊಡಲಾಗಿರುತ್ತೆ. ಈ ಮೂಲಕ ಅವರ ಸರ್ವಿಸ್ ಬಗ್ಗೆ ನಾವು ರೇಟಿಂಗ್ಸನ್ನು ಕೊಡ್ಬೋದು. ಇದನ್ನ ಶ್ರೇಣೀಕೃತ ಮಾಪನ ಅಂತ ಹೇಳ್ತಾರೆ. ಇನ್ನು ಒಂದೇ ರೀತಿಯ ಪ್ರಶ್ನೆಗಳು ಹಾಗೂ ಆಕಸ್ಮಿಕ ಪ್ರಶ್ನೆಗಳು. ಒಂದೇ ರೀತಿಯ ಪ್ರಶ್ನೆಗಳು ಅಂದರೆ ಈ ಪ್ರಶ್ನೆಗಳನ್ನ ಎಲ್ಲವನ್ನು ಕೂಡ ಒಂದೇ ಕೋಷ್ಟಕದಲ್ಲಿ ಕೇಳಲಾಗ್ತದೆ. ಇನ್ನು ಆಕಸ್ಮಿಕ ಪ್ರಶ್ನೆಗಳು ಅಂದರೆ ನಾವು ಒಂದು ಪ್ರಶ್ನೆ ಕೇಳಿರ್ತೀವಿ, ಆ ಪ್ರಶ್ನೆಯನ್ನು ಆಧಾರವಾಗಿಟ್ಕೊಂಡು ಮತ್ತೊಂದು ಮುಂದಿನ ಪ್ರಶ್ನೆಯನ್ನ ಕೇಳ್ತಕ್ಕಂಥ ಸನ್ನಿವೇಶ ಆಕಸ್ಮಿಕವಾಗಿ ಏನೋ ಹೊಳೆಯುತ್ತೆ, ಆ ಸಂದರ್ಭದಲ್ಲಿ ಸ್ಥಳದಲ್ಲಿಯೇ ಕುಳಿತು ಕೇಳ್ತಕ್ಕಂಥ ಪ್ರಶ್ನೆಗಳು. ಇನ್ನು ಪ್ರಶ್ನಾವಳಿಗಳ ನಂತರ ಇದರಲ್ಲೇ ಬರ್ತಕ್ಕಂಥದ್ದು ವಿಶ್ವಾಸಾರ್ಹತೆ ಮತ್ತು ಸಿಂಧುತ್ವ ಅಂತ. ಈಗ ವಿಶ್ವಾಸಾರ್ಹತೆ ಅಂದ್ರೆ ಏನಪ್ಪಾ ಅಂದ್ರೆ, ಈಗ ಒಂದು ವ್ಯಕ್ತಿಗೆ ಪ್ರಶ್ನೆಯನ್ನ ನೀಡಿದ್ದೀವಿ, ನಾವು ಮುದ್ರಣ ಮಾಡಿ ನೀಡಿದ್ದೀವಿ. ಇನ್ನು ಬೇರೆ ಸಮಯದಲ್ಲಿ ಬೇರೊಬ್ಬ ವ್ಯಕ್ತಿಗೆ ಆ ಪ್ರಶ್ನೆಗಳನ್ನ ನೀಡ್ತೀವಿ. ಹೀಗೆ ಒಬ್ಬರಿಂದೊಬ್ಬರಿಗೆ ಅದು ಪಾಸ್ ಆಗ್ತಾ ಹೋದಾಗೆ ಅಲ್ಲಿ ಮಾಹಿತಿಗಳು ವಿಶ್ವಾಸಾರ್ಹತೆ ಅರ್ಹವಾಗಿರ್ಬೇಕು. ಯಾವುದೇ ಮಾಹಿತಿ ಸುಳ್ಳಾಗದಂತೆ ನೋಡ್ಕೊಳ್ಳೋದು ಕೂಡ ಇಲ್ಲಿ ಬಹಳ ಮುಖ್ಯವಾದಂಥ ಅಂಶ. ನಾವು ಪೋಸ್ಟಲ್ಲಿ ಕಳಿಸಿದ್ರೆ ಅದ್ರ ಬಗ್ಗೆ ನಮಗೆ ಮಾಹಿತಿ ಸಂಪೂರ್ಣವಾಗಿ ಸಿಗಲ್ಲ. ಯಾಕಂದ್ರೆ ನಾವು ಅದನ್ನು ನೋಡಲ್ಲ. ನಾವು ನೋಡ್ತಾ ಇದ್ರೆ ಅವರು ಏನೋ ಒಂದು ಉತ್ತರವನ್ನ ಸರಿಯಾದ ಪ್ರಮಾಣದಲ್ಲಿ ಬರೀತಾರೆ. ಆದರೆ ನಾವು ನೋಡೋದಿಲ್ಲವಲ್ವ, ಅವ್ರಿಗೆ ಹೇಗೆ ಬೇಕು ಹಾಗೆ ಬರೀತಕ್ಕಂಥ ಸನ್ನಿವೇಶಗಳು ಕೂಡ ಇದೆ. ಇನ್ನು ಬೇರೆ ಬೇರೆ ಸಮಯದಲ್ಲಿ ಈಗ ಒಬ್ಬ ವ್ಯಕ್ತಿಗೆ ನಾವು ಪ್ರಶ್ನೆಯನ್ನ ಕೊಟ್ಟಿರ್ತೀವಿ, ಉತ್ತರವನ್ನ ಪಡ್ಕೊಂಡಿರ್ತೀವಿ ಅಂತ ಇಟ್ಕೊಳ್ಳೋಣ. ಇನ್ನೊಂದೆರಡು ವಾರ ಬಿಟ್ಕೊಂಡು ಹೋಗಿ ಅದೇ ಪ್ರಶ್ನೆ ಪತ್ರಿಕೆಯನ್ನ ಮತ್ತೆ ಕೊಟ್ಟರೆ ಅದೇ ಉತ್ತರ ಬರುತ್ತಾ ಅಥವಾ ಬೇರೆ ಉತ್ತರ ಬರುತ್ತಾ ಅಂತಕ್ಕಂಥದ್ದನ್ನು ಕೂಡ ನಾವಿಲ್ಲಿ ಪರಿಶೀಲನೆ ಮಾಡಬಹುದು. ಆದರೆ ಜಾಸ್ತಿ ಜನ ಮಾಡೋದಕ್ಕೆ ಹೋಗಲ್ಲ, ಅಷ್ಟೊಂದು ಸಮಯ ಕೂಡ ಅವರಲ್ಲಿ ಇರಲ್ಲ. ಇನ್ನು ಇಲ್ಲಿ ಮತ್ತೊಂದು ಅಂಶ ಸಿಂಧುತ್ವ. ಸಿಂಧುತ್ವ ಅಂದ್ರೆ ಇಲ್ಲಿ ಗಮನಿಸಬೇಕಂತ ಅಂಶ, ನಾವು ಕೇಳ್ತಕ್ಕಂಥ ಪ್ರಶ್ನೆಗಳು ವಿಶ್ವಾಸಾರ್ಹವಾಗಿರ್ಬೋದು, ಆದರೆ ನಿಖರವಾಗಿದೆಯಾ, ಅವರ ಉತ್ತರವನ್ನ ನಿಖರವಾಗಿ ಕೊಟ್ಟಿದ್ದಾರಾ ಅಂತಕ್ಕಂಥದ್ದು ಇಲ್ಲಿ ಬಹಳ ಮುಖ್ಯ ಆಗುತ್ತೆ. ಯಾಕಪ್ಪ ಅಂದ್ರೆ ಒಬ್ಬ ಸಂಶೋಧಕ ಸಂಶೋಧನೆ ಮಾಡ್ತಾನೆ ಅಂದಮೇಲೆ ಇದ್ರ ಬಗ್ಗೆ ಅರ್ಥ ಮಾಡ್ಕೊಳ್ಳೋದು ಬಹಳ ಮುಖ್ಯ. ನಿಖರತೆ, ಪ್ರಶ್ನಾವಳಿಯಲ್ಲಿ ನಿಖರತೆ ಇರಬೇಕು, ಪ್ರಶ್ನೆ ತಯಾರು ಮಾಡುವಾಗಲೂ ನಿಖರತೆ ಇರಬೇಕು, ಹಾಗೆ ಉತ್ತರದಲ್ಲಿಯೂ ಕೂಡ ನಿಖರತೆ ಇದೆಯಾ ಅನ್ನೋದನ್ನ ಪರೀಕ್ಷೆ ಮಾಡ್ಕೊಳ್ಳೋದು ಕೂಡ ಬಹಳ ಮುಖ್ಯ ಆಗುತ್ತೆ. ಇನ್ನು ಇದನ್ನ ನಾವು ನಿಖರವಾಗಿ ಪತ್ತೆ ಮಾಡೋದು ಕಷ್ಟಕರನೇ. ನೂರಕ್ಕೆ ನೂರು ಎಲ್ಲವೂ ಕೂಡ ಫಲಿತಾಂಶ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾಕಂದ್ರೆ ಸಮಾಜದಲ್ಲಿ ಆತಂಕಕಾರಿ ವಾತಾವರಣದಲ್ಲೂ ಕೂಡ ಇರುತ್ತೆ. ಹಾಗೆ ಕೆಲವೊಂದು ಸಂದರ್ಭಗಳಲ್ಲಿ ವೈಯಕ್ತಿಕ ವಿಷಯಗಳ ಬಗ್ಗೆ ಕೇಳ್ತಕ್ಕಂಥ ಸಂದರ್ಭದಲ್ಲಿ ಜನರು ಮುಜುಗರ ಮಾಡ ಮುಜುಗರ ಪಡ್ತಕ್ಕಂಥ ಸನ್ನಿವೇಶಗಳು ಕೂಡ ಇರ್ತಕ್ಕಂಥದ್ದನ್ನು ನಾವು ಗಮನಿಸ್ಬೋದು. ಎಲ್ಲವೂ ಕೂಡ ನಿಖರವಾಗಿ ಸಿಗುತ್ತೆ ಅಂತಲ್ಲ, ಆದರೆ ಮಾಹಿತಿ ಸಿಗುತ್ತೆ. ಆ ಮಾಹಿತಿಯಿಂದ ನಮಗೆಷ್ಟು ಬೇಕು ಅಷ್ಟನ್ನು ತೆಗೆದುಕೊಂಡು ನಾವು ಲೇಖನವನ್ನಾಗಿ ರೂಪ ಮಾಡ್ಬೋದು. ಇನ್ನು ಪ್ರಶ್ನಾವಳಿಯ ಮತ್ತೊಂದು ವಿಧಾನ ಯಾವುದಪ್ಪ ಅಂದರೆ ಅಂಚೆ ಪ್ರಶ್ನಾವಳಿ. ಇದು ಅತ್ಯಂತ ಹಳೆಯ ಒಂದು ವಿಧಾನ ಆಗಿದೆ. ಆಗಿನ ಕಾಲದಲ್ಲೂ ಕೂಡ ಇದನ್ನು ಬಳಸ್ತಾ ಇದ್ರು. ಈಗಲೂ ಕೂಡ ಕೆಲವು ಸಂದರ್ಭಗಳಲ್ಲಿ ಬಳಸೋದನ್ನು ನಾವು ಗಮನಿಸ್ತೇವೆ. ನಾವು ಅಂಚೆ ಮೂಲಕ ಕಳಿಸ್ತೇವೆ, ಅವರು ಕೂಡ ಆ ಭರ್ತಿ ಮಾಡಿದಂತಹ ಉತ್ತರ ಪತ್ರಿಕೆಯನ್ನು ಅಂಚೆ ಮೂಲಕ ನಮಗೆ ಕಳಿಸ್ಕೊಡ್ತಾರೆ. ಇಲ್ಲಿ ಹಣ ಕೂಡ ವ್ಯರ್ಥ ಆಗುತ್ತೆ, ಹಣ ಖರ್ಚು ಕೂಡ ಜಾಸ್ತಿ ಆಗುತ್ತೆ. ಹಾಗೆ ಇದು ನಿಖರನ ಅಂತಕ್ಕಂತಹ ಅನುಮಾನ ಕೂಡ ನಮ್ಮಲ್ಲಿ ಉಳ್ಕೊಳ್ಳುತ್ತೆ. ಇನ್ನು ಇದರಿಂದ ಅನುಕೂಲನೂ ಇದೆ, ಅನನುಕೂಲನೂ ಇದೆ. ಅನುಕೂಲ ಏನಪ್ಪ ಅಂದರೆ ಅಲ್ಲಿ ಯಾರೂ ಕೂಡ ಅವ್ರ ಮುಂದೆ ಇರೋದಿಲ್ಲ, ಅನಾಮಧೇಯರಾಗಿರ್ತಾರೆ. ಅಂದರೆ ಅವರ ಹೆಸರನ್ನ ಬರಿಬೋದು, ಬರಿದೇನೆ ಇರ್ಬೋದು, ಅಥವಾ ಇಲ್ಲಿ ಯಾರು ಕೂಡ ಕೇಳೋರು ಇರಲ್ಲ, ಹೇಳೋರು ಇರಲ್ಲ. ಅಂತಹ ಸನ್ನಿವೇಶಗಳಲ್ಲಿ ಮುಕ್ತವಾಗಿ ಅಭಿಪ್ರಾಯವನ್ನು ಹಂಚ್ಕೊಳ್ಳೋದಕ್ಕೂ ಕೂಡ ಅವಕಾಶವನ್ನು ಕಲ್ಪಿಸ್ಕೊಡ್ಲಾಗುತ್ತೆ. ಅನನುಕೂಲ ಏನಪ್ಪ ಅಂದರೆ ಅದು ಬರ್ಬೋದು, ಬರ್ದೇನೂ ಇರ್ಬೋದು, ನಿಮ್ಮ ಹಣ ವ್ಯರ್ಥನೂ ಆಗ್ಬೋದು. ಸೊ ಹಾಗಾಗಿ ಈ ಬಗ್ಗೆ ಯೋಚನೆ ಮಾಡ್ತಾರೆ ಸಂಶೋಧಕರು ಯಾರೇ ಆದರೂ ಕೂಡ. ಇನ್ನು ಆನ್ಲೈನ್ ಸರ್ವೆಗಳು, ಆನ್ಲೈನ್ ಮೂಲಕ ನೀವು ಗೂಗಲ್ ಫಾರ್ಮನ್ನು ಕಳಿಸೋದು, ಅದರ ಮೂಲಕ ಸಾವಿರಾರು ಜನರನ್ನ ತಲುಪೋದಕ್ಕೆ ಸಾಧ್ಯ ಆಗುತ್ತೆ. ಈಗ ನೀವೇನೋ ಒಂದು ವಿಷಯದ ಬಗ್ಗೆ ಸರ್ವೆ ಮಾಡಬೇಕು ಅಂದ್ಕೊಂಡಿರ್ತೀರಿ, ಅದರ ಬಗ್ಗೆ ಗೂಗಲ್ ಫಾರ್ಮ್ನ ಸಿದ್ಧ ಮಾಡ್ತೀರಿ. ಒಂದು ನಿಮ್ಮ ವಾಟ್ಸಪ್ ಗ್ರೂಪ್ಗಳಿರ್ಬೋದು, ನಿಮ್ಮ ಒಂದು ವೆಬ್ಸೈಟ್ ಇರ್ಬೋದು, ಆ ವೆಬ್ಸೈಟ್ ಮೂಲಕ ಎಲ್ಲ ಕಡೆ ಕೂಡ ಹರಿಬಿಡ್ತೀರಿ. ಅಲ್ಲಿ ನಿಮಗೆ ಅವರು ಮಾಹಿತಿಯನ್ನು ಕೊಡಬೇಕಾಗುತ್ತೆ. ಇಲ್ಲೂ ಕೂಡ ಇದು ದುರುಪಯೋಗ ಆಗುವಂಥ ಸಾಧ್ಯತೆ ಇರುತ್ತೆ. ಇದು ಆನ್ಲೈನ್ ಜಾಲದಲ್ಲಿ ಇರ್ತಕ್ಕಂಥವ್ರು, ಯಾವುದೇ ಒಬ್ಬ ವ್ಯಕ್ತಿ ಒಂದು ಮಾಹಿತಿಯನ್ನು ಕೊಟ್ಟ ಅಂತ ಇಟ್ಕೊಳ್ಳಿ, ಆ ಮಾಹಿತಿಯನ್ನು ಆಧಾರವಾಗಿ ಇಟ್ಕೊಂಡು ಆನ್ಲೈನ್ ಮೂಲಕ ವಂಚನೆಗಳನ್ನ ಮಾಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಇದನ್ನ ಹೆಚ್ಚಾಗಿ ಇವತ್ತಿನ ಯುಗದಲ್ಲಿ ಬಳಸ್ತಾರೆ. ಆದ್ರೆ ಕೆಲವೇ ಕೆಲವು ಸಂದರ್ಭಗಳಲ್ಲಿ ಮಾತ್ರ ಬಳಸ್ತಾರೆ. ಎಲ್ಲ ಸನ್ನಿವೇಶಗಳಲ್ಲೂ ಕೂಡ ಇದನ್ನು ಬಳಸೋದಕ್ಕೆ ಹೋಗಲ್ಲ. ಯಾಕಂದ್ರೆ ಹ್ಯಾಕ್ ಮಾಡ್ತಕ್ಕಂಥ ಸಾಮರ್ಥ್ಯ ಇವತ್ತು ಬೆಳೆದಿದೆ. ಎಲ್ಲವೂ ಕೂಡ ತಂತ್ರಜ್ಞಾನ ಬೆಳೆದಿರೋದ್ರಿಂದ ಇವು ಅಷ್ಟು ಒಳ್ಳೆಯ ಲಕ್ಷಣ ಅಲ್ಲ ಅಂತಕ್ಕಂಥದ್ದು ತಜ್ಞರು ಹೇಳ್ತಕ್ಕಂತಹ ಅಭಿಪ್ರಾಯ. ಇನ್ನು ಇದರ ನಂತರ ಬರ್ತಕ್ಕಂಥದ್ದು ದೂರವಾಣಿ ಪ್ರಶ್ನಾವಳಿ. ನೀವು ಕರೆಯನ್ನ ಮಾಡೋದ್ರ ಮೂಲಕ ಪ್ರಶ್ನೆಗಳನ್ನ ಕೇಳಿ ನೇರವಾಗಿ ಉತ್ತರವನ್ನು ಪಡ್ಕೋಬಹುದು. ಇದರಿಂದ ಅನುಕೂಲನೂ ಇದೆ, ಅನನುಕೂಲನೂ ಇದೆ. ನಾವು ದೀರ್ಘವಾದ ಪ್ರಶ್ನೆಗಳನ್ನು ಕೇಳಿದ್ರೆ ಕೆಲವು ಬಾರಿ ಕರೆಗಳನ್ನು ಕಡಿತಗೊಳ್ತಕ್ಕಂಥದ್ದು, ಕರೆಯನ್ನು ನಿರಾಕರಿಸ್ತಕ್ಕಂಥ ಸನ್ನಿವೇಶವೂ ಕೂಡ ಇದೆ. ಇನ್ನು ಒಳ್ಳೆಯದೇನಿದೆಯಪ್ಪ ಅಂದರೆ ಬೇಗ ಮಾಹಿತಿ ಸಿಗುತ್ತೆ, ನೇರವಾಗಿ ಅವರ ಜೊತೆ ನಾವು ಮಾತಾಡ್ಬೋದು, ಅವರ ಸ್ನೇಹವನ್ನು ಬೆಳೆಸ್ಕೋಬೋದು, ಹಾಗೆ ಅವರ ವಿಶ್ವಾಸವನ್ನು ತಗೊಂಡು ನಾವು ಸಮಗ್ರವಾದ ಮಾಹಿತಿಯನ್ನು ಅವರ ಮನೆಗೆ ಹೋಗಿ ತಗೊಳ್ತಕ್ಕಂಥ ಸಾಧ್ಯತೆ ಕೂಡ ಇಲ್ಲಿ ಇರುತ್ತೆ. ಇನ್ನು ಈ ಸಂಚಿಕೆಯ ಕೊನೆಯದಾಗಿ ಹೇಳೋದಾದ್ರೆ, ಪ್ರಶ್ನಾವಳಿ ಅಂತಕ್ಕಂಥದ್ದು ತುಂಬ ಪ್ರಯೋಜನಕಾರಿಯಾಗಿದೆ. ಆದರೆ ನಾವು ಮೊದಲನೇದಾಗಿ ತಿಳ್ಕೋಬೇಕಾದಂಥ ಅಂಶ ಏನಪ್ಪಾ ಅಂದ್ರೆ ಗೌಪ್ಯತೆಯನ್ನ ಕಾಪಾಡಬೇಕು. ಯಾವುದೇ ಒಬ್ಬ ವ್ಯಕ್ತಿ ಉತ್ತರ ಕೊಟ್ಟಿದ್ದಾನೆ ಅಂದಾಗ ಆತನ ಹೆಸರನ್ನು ಬಹಿರಂಗಪಡಿಸ್ತಕ್ಕಂಥದ್ದು, ಆತನ ಹೆಸರನ್ನು ನಮ್ಮ ಲೇಖನಗಳಲ್ಲಿ ಬಳಸ್ತಕ್ಕಂಥದ್ದು ಇವೆಲ್ಲ ಕಾನೂನಾತ್ಮಕ ಸಮಸ್ಯೆಗಳಿಗೆ ನಮ್ಮನ್ನು ದೂಡುತ್ತೆ. ಹಾಗಾಗಿ ಯಾವುದೇ ಒಂದು ವಿಷಯವನ್ನ ವೈಯಕ್ತಿಕವಾಗಿ ಇಟ್ಕೊಂಡಾಗ ಅದನ್ನು ವೈಯಕ್ತಿಕವಾಗಿ ಇರಬೇಕು. ಇನ್ನು ಮಾನಹಾನಿಕಾರಕ ವಿಷಯಗಳ ಬಗ್ಗೆ ಅವ್ರನ್ನ ಕೇಳ್ತಕ್ಕಂಥದ್ದು, ಪೀಡಿಸ್ತಕ್ಕಂಥದ್ದು, ಈ ರೀತಿಯ ಸನ್ನಿವೇಶಗಳಿಗೆ ಇಲ್ಲಿ ಅವಕಾಶವನ್ನ ಕಲ್ಪಿಸ್ಕೊಡಲ್ಲ. ಸೊ ಹಾಗಾಗಿ ಪ್ರಶ್ನಾವಳಿ ವಿಧಾನವನ್ನು ಬಳಸ್ತಕ್ಕಂಥವರು ಈ ಎಲ್ಲ ಅಂಶಗಳ ಆಧಾರದ ಮೇಲೆ ನಾನು ಕಳೆದ ಸಂಚಿಕೆಯಿಂದ ಈ ಸಂಚಿಕೆವರೆಗೂ ಎಲ್ಲ ಅಂಶಗಳನ್ನು ಹೇಳಿದ್ದೀನಿ, ಅವುಗಳನ್ನೆಲ್ಲವನ್ನ ಆಧಾರವಾಗಿಟ್ಕೊಂಡು ನೀವು ಬಳಸಬೇಕು ಅಂತ ಹೇಳ್ತಾ ನಾನು ಈ ಸಂಚಿಕೆ ಸ್ವಲ್ಪ ದೊಡ್ಡದಾಗುತ್ತೆ, ಹಾಗಾಗಿ ಕ್ಷಮೆ ಯಾಚಿಸ್ತೀನಿ. ಯಾಕಂದರೆ ಮೂರು ಮೂರು ಸಂಚಿಕೆ ಮಾಡೋಕ್ಕಾಗಲ್ಲ, ಎರಡೇ ಸಂಚಿಕೆಯಲ್ಲಿ ಮುಗಿಸ್ಬೇಕು ಅಂತಕ್ಕಂಥದ್ದು ನನ್ನ ಒಂದು ಉದ್ದೇಶ. ಸೊ ಹಾಗಾಗಿ ಈ ಕಾರ್ಯಕ್ರಮವನ್ನು ಆಲಿಸಿ ಪ್ರಯೋಜನ ಪಡ್ಕೊಂಡಂತಹ ನಮ್ಮೆಲ್ಲ ಕೇಳುಗ ಬಂಧುಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನು ತಿಳಿಸ್ತಾ, ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕರೆಂಟ್ ಸೆಟ್ಟಿಂಗಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆವಾಗ ಮಾತ್ರ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋ ನೋಟಿಫಿಕೇಷನ್ ಎಲ್ರಿಗಿಂತ ಮೊದಲು ನೀವೇ ನೋಡ್ಬೋದು. ಸಂಪೂರ್ಣವಾಗಿ ಕೇಳಿ, ಹಾಗೆ ನಿಮ್ದೇನಾದರೂ ಪ್ರಶ್ನೆಗಳಿದ್ದರೆ ಕಾಮೆಂಟ್ ಮುಖಾಂತರ ತಿಳಿಸೋದನ್ನು ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ ಮತ್ತಷ್ಟು ವಿಶೇಷತೆಯೊಂದಿಗೆ. ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್.